ಬೆಳ್ತಂಗಡಿ ತಾಲೂಕದ ಪ್ರಜ್ಞಾವಂತ ನಾಗರಿಕ ಬಂಧುಲೆ, ಮೂಳು ಸೇರ್ನಂಚಿನ ಮಾಂತ ರೈತಾಪಿ ಬಂಧುಲೆ, ಕರ್ನಾಟಕ ಪ್ರಾಂತ ರೈತ ಸಂಘ ನೇತೃತ್ವದ ನಡಪಂಜಿ ರೈತರ ಚಳವಳಿಗೆ ಸಿಪಿಎಂ ಪಕ್ಷ ಸಂಪೂರ್ಣ ಬೆಂಬಲ ಘೋಷಿಸುವಂತೂ ಒಂದೆರಡು ಪಾತ್ರ. ಇನಿ ವಾ ನಮೂದೇತ ಸಂಕಷ್ಟ ನಮ್ಗೆ ಬರ್ಕೊಂಡು ಬಂದದು ನಮ್ಮ ಯೋಚನೆ ಮಲ್ತಂದ ಇನ್ನು ರೈತರನ ಸಮಸ್ಯೆ ಮಾತ್ರ ಅತ್ತು, ರೈತರನ ಸಮಸ್ಯೆದ ಪುನರ್ ಇನಿ ಪ್ರಜಾಪ್ರಭುತ್ವದ ಮಿತ್ತು ದಾಳಿ ಒಂದು. ಇನಿ ಪ್ರಜಾಪ್ರಭುತ್ವದ ಮಿತ್ತು ದಾಳಿ ಮಲ್ಪುನ ಸೀದಾ ಪೋತು ಪ್ರಜಾಪ್ರಭುತ್ವ ನಾಶ ಮಲ್ಪರ ಆಪುಜಿ. ಸೀದಾ ಪೋತು ಪ್ರಜಾಪ್ರಭುತ್ವ ನಾಶ ಮಲ್ತಂಡ ನಂಗೆ ಗೊತ್ತಾಪುಂಡು, ಆ ಸಂವಿಧಾನದ ಹಾಕಿಯರು, ಆ ಪ್ರಜಾಪ್ರಭುತ್ವದ ವಿರುದ್ಧ ಪೋವೊಂದುಲ್ಲೆರ್. ಪಗ ನಮ್ಮ ರೈತರನ ಹಕ್ಕನ್ನು ದೆಪ್ಪುನ, ನಮ್ಮ ಕಾರ್ಮಿಕರನ ಹಕ್ಕನ್ನು ದೆಪ್ಪುನ, ನಮ್ಮ ಭೂಮಿದ ಹಕ್ಕನ್ನು ಕಸಿ ತಿಕ್ಕಬೇಕ ಮಲ್ಪುನ, ಈ ರೀತಿ ಬೇತೆ ಬೇತೆ ರೀತಿದ ಕುತಂತ್ರೊಳೆನ ಈ ಸರ್ಕಾರ ಮಲ್ತೊಂದು. ಈ ಹಲವಾರು ವಿಷಯ ತೂನಾಗ ನಂಗೆ ಮುಲ್ಪ ಮುಖ್ಯವಾದ ತೋಜನ ಏತೋ ಜನಕ್ಕಳು ಅರಣ್ಯ ಇಲಾಖೆದೊಳೆ ಕುಳ್ಳೊಂದು. ಅರಣ್ಯ ಇಲಾಖೆದೊಳೆ ಕುಳ್ಳೊಂದು ಅಕಲೆಗೆ ಅಕಡ ತೋಟ ಉಂಡು, ಅಕಡ ಕೃಷಿ ಉಂಡು, ರಬ್ಬರ್ ಉಂಡು, ಇಲ್ಲುಂಡು ಮಾತ್ರ ಅತ್ತ. ಆ ಅರಣ್ಯ ಇಲಾಖೆ ವಾಸಿನ ವಾಸ ಮಾಡ್ತೊಂದು ಅಂಚಿನ ಅರಣ್ಯ ವಾಸಿಲನೆ ಇಲ್ಲಡೆಗ್ ಪೋತು ಚಾ ಬರೆದು ಬತ್ತಾಕ್ಲಿ MLA ಹಾಕ್ಲತ್ತೇರು, ಶಾಸಕರಾತೇರು, ಮಂತ್ರಿ ಆತೇರು. ಅವಳು ಪೋತು ಓಟು ಕೇಂದ್ರ ಹೋತ್ರ ಇಲ್ಲಡೆಗೆ ಅಪಗ ಅರಣ್ಯವಾಸ ಸಮಸ್ಯೆ ಬತ್ತಿಜಿ. ಅಕ್ಲೆ ಓಟು ಬೋಡು, ಅಕ್ಲೆ ಅರಣ್ಯ ಇಲಾಖೆದಾಗ ಒಂದು ಓಟ್ ಇದ್ದಿದ್ದು ಆತಜಿ. ಅಕ್ಲೆ ಇಲ್ಲ ಚಾ ಬರ್ತೇರು ಪೂರ ಆತಂಡು ಕರಪತ್ರ ಎಲ್ಲ ಕೊಡ್ತೀರಿ. ಇದೇ ಅಕ್ಲೆಗೆ ಹಕ್ಕು ಪತ್ರ ಕೊರ್ರ ಅನ್ನಾಗ ಅಕ್ಲೆಗೆ ಅವಕ ಅರಣ್ಯವಾಸಿ, ಆದಿವಾಸಿಲೆ, ಅರಣ್ಯವಾಸಿಲೆಗೆ ಅಕ್ಲು ಮನುಷ್ಯರ ಅಂದ ಅರ್ಥ ಅಂತ ಈ ಸರ್ಕಾರ ಯೋಚನೆ ಮಾಡ್ಕೊಡ್ತಾರೆ. ಈ ತಾಲೂಕು ಆಫೀಸ್ ಇಪ್ಪದಾಯಿ ಕಂದಾಯ ಭೂಮಿಯ ನಿರ್ವಹಣೆಗೆ ತಾಲೂಕು ಆಫೀಸ್ನ ತಹಸೀಲ್ದಾರಿಗೆ ಪ್ರಧಾನ ಜವಾಬ್ದಾರಿ. ಮುಳಿ ಇಪ್ಪನ ಪೂರ ದಾಖಲೆದ ರಾಶಿ ಈ ತಾಲೂಕು ಆಫೀಸ್ ಯಾರು ದಾಖಲೆ ದಿಯೋಣರ. ಈ ಭೂಮಿಯ ನಿರ್ವಹಣೆ ಮಲ್ಪರ ಯೋಗ್ಯತೆ ಇತ್ತಿನ ಅಂತ ಈ ತಾಲೂಕು ಆಫೀಸ್ ಬೋರ್ಡ ಪಕ್ಕದ ದಾಯಿಗೆ ಉಪದ್ರ ಮೂಲಕ ಬಿಲ್ಡಿಂಗ್ ಎಂಗ್ಲೊಂದು ಪ್ರತಿಭಟನೆ ಹಾಲ್ ಅನ್ಲವು ಐಡ್ದವರ ಈ ತಾಲೂಕು ಆಫೀಸ್ ಅಗತ್ಯ ಐತಿ ಅಂತ ತೋಜುಂಡು. ದಯಪಟ್ಟ ಅಕ್ಕಲು ಭೂಮಿದ ಬೆಲೆ ಮಲ್ಪುಜರು. 1991ನೇ ಇಸ್ವಿ ಹಿಡಿದು ಇನಿ 2025ನೇ ಇಸ್ವಿ ಮುಟ್ಟ ಅಕ್ರಮ ಅರ್ಜಿ, ಅಕ್ರಮ ಸಕ್ರಮ ಅರ್ಜಿ ಕೊರ್ನ ಒಂಜಿ ರೈತನ ಪುಳ್ಳಿಗೆ.
ಐತಿ ಐಸೈತ್ರಿ ಆಯ್ತು ನಮಗೆ ಅದೇ ಸಹಿತ ಆತಂದು ಐದು ಬುಕ್ಕ ಬುಟ್ಟು ಲಕ್ಕ ದಾಸಿದಾರ ಸ್ವಲ್ಪ ಆಕ್ಲಿಗೆ ಈ ಪುಳ್ಳಿಗಾನ್ಲ ಹಕ್ಕು ಹತ್ರ ಕೋರಡು ಪಡೆದು ಅಕ್ಕ ಪುರ್ಸೊತ್ತಿತ್ತು. ಪುಟ್ಟ ದಾಯಕಪ್ಪ ಸಂಬಳ ಗೊಪ್ಪನಮ್ಮ. ಇದೇ ರೈತರು ಸ್ವಾಮಿ ಸಂಬಳ ಕೊರ್ಪುನ ಮೆಕ್ಲೆ ಬೆಂದು ನಿಕ್ಲೆಗೆ ಬೆಗರ್ ಬಿಚ್ಚಿ ನಿಕ್ಲೆ ಉಡುಪು ಕೊರಡು, ನಿಕ್ಲೆ ಸಾಂಗ್ ಕೊಡು. ಅಣ್ಣ ನಿಕ್ಲೆ ಪುರ್ಸೊತ್ತಿದ್ದಿ. ಒಂಜಿ ಕೋಡಿಟ್ ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ಅಂಡ್ ಅರಣ್ಯ ಹಕ್ಕು ಕಾಯ್ದೆ ಬತ್ತಂಡು 61 ಜನ ಎಡಪಕ್ಷದ ಎಂಪಿ ಇಪ್ಪನಾಗ ಅಕ್ಲನ ಬೆಂಬಲ ಇಪ್ಪನ UPA ಸರ್ಕಾರಡು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆದ ಇಪ್ಪನಾಗ ಅರಣ್ಯ ಇಪ್ಪನಾಗಲೇ ಒಂಜಿ ಹಕ್ಕು ಪತ್ರ ಕೊರಡು ಪಡೆದು ಒಂಜಿ ಕಾನೂನು 2006. ಸರಿ, ಭಾರಿ ಖುಷಿ ಅಂಡ್ ನಾನು ತಿಕ್ಕೊಂಡತ್ತ ಬಂದು ಅರ್ಜಿ ಪೂರ ಕೊರ್ತಾನಾಗ ಪೂರ ತನಿಖೆ ಬಂದಾಗ 2012 ಅಂಡ್ 2013 ವಿಧಾನಸಭಾ ಚುನಾವಣೆ ಬತ್ತಂಡು ಪೂರ ರಿಜೆಕ್ಟ್, ಪೂರ ರಿಜೆಕ್ಟ್. ಯಾರಿಗೆ? ಆದಿವಾಸಿಗಳಿಗೆಲ್ಲ ರಿಜೆಕ್ಟ್, ಮಲೆಕೂಡಿಯ ಸಮುದಾಯ ಸಮೇತ ರಿಜೆಕ್ಟ್. ದಾಯ ರಿಜೆಕ್ಟ್? ಅಕ್ಲೆ ಓಡ ದಾಖಲೆ ಕೊಡ್ತೀರಿ, ಅಲ್ಪ ವಾಸ ಇದ್ದೀರಿ. ಓ ಸ್ವಾಮಿ, ಅಕ್ಲು ವಾಸ ಇದ್ದೀರಿ ಮಾಡಿದ್ರಿ, ಅಕ್ಲೆ ಓಟ್ ತೊಂದಾರು, ಅಕ್ಲೆ ಓಟ್ ಹಾಕು ಕೊಡ್ತಾರೆ. ಎತ್ತೋ ವರ್ಷ ನೀವು ಓಟ್ ಹಾಕೊಂಡು ಅಕ್ಲೆಗೆ ಅಕ್ಲೆ ಆಧಾರ್ ಕಾರ್ಡ್ ಉಂಡು, ಅಕ್ಲೆ ರೇಷನ್ ಕಾರ್ಡ್ ಉಂಡು, ಊರವೇ ಇಲ್ಲದೆ ಕೊಡ್ತಾರೆ. ಅಕ್ಲೆ ಹಕ್ಕು ಹತ್ರ ರಿಜೆಕ್ಟ್ ಮಾಡ್ತಾರೆ, ಅಕ್ಲೆ ವಾಸ ಇದ್ದೀರಿ. ಇಂದು ಎಕ್ಕಡೆ ಬಂದಿರತ್ತೆ ವಿದ್ಯಾಭ್ಯಾಸದ ಕೊರತೆ ಅಲ್ಲಿ ಅವೇ ಸತ್ಯ ತೋದು ಹೊಂದಿಕೊಂಡು ಅವು ಸರಿ. ಬುಕ್ಕೊಂಜಿ ಇಟ್ಟುಂಡು ಆದಿವಾಸಿಗಳಿಗಂತ 2005 ಇಸ್ವಿ ಮುಟ್ಟ ವಾಸ ಇಪ್ಪನಾಗಲೇ ಹಕ್ಕು ಪತ್ರ ಅಂತ ಕೊರ್ಜೇರು ಬಿಡಿ. ಏತೋ ರಿಜೆಕ್ಟ್ ಆಗಿ ಉಂಡಿತ್ತು. ಸಾಧಾರಣ 75% ಅರ್ಜಿ ರಿಜೆಕ್ಟ್. ಒಂಜಿ ಕೋಡಿ ಅವು. ಅಂದ್ರೆ 2005 ಕುಡಿ ಅಕ್ಲು 1947 ಇಸ್ವಿ ದುಬ್ಬೆ ಉಂಡೇರು ಅಕ್ಲು ಆ ಕಾಲದ ಅಂದ್ರೆ ಅಕ್ಲು ವಾಸ ಇಜ್ಜೆ ಒಂಜಿ ಕೋಟಿ. ನನೊಂಜಿ ಕೋಟಿ ಇತರ ಅರಣ್ಯವಾಸಿಲು ಮೂಜಿ ತಲೆಮಾರದ ಪಿರ ವಾಸ ಇಪ್ಪನಾಗ ಆಧಾರ ಕೊರಡು ಒಲ್ಪಡ್ದು ಒಲ್ಪದ ಈಗಲೇ ಬ್ರಿಟಿಷ್ ರಾಣಿಯರ ಪೋಯರ ಪಾಸ್ಪೋರ್ಟ್ ಮಾತು ಕೊರಡು. ಎರಡು ಅಲ್ಪ ದಾಖಲಾತಿ 70 ವರ್ಷ ತುಂಬು 2006 70 ವರ್ಷ ತುಂಬು ಬೋಲೆ 31 ಇಸ್ವಿ 31 ಇಸ್ವಿ ರಾಜ ಆರಾಣಿ ಇಪ್ಪಂದು ಅಂತ ಅಂತೂ ಎಂಕ್ಲೆಗೆ ಅಡೆಗೆ ಪಾಸ್ಪೋರ್ಟ್ ಮಾತು ಕೊರಪು ಮಾತ್ರ ಅತ್ತು ಎಂಕ್ಲೆ ದುಡ್ಡು ಐತೆ ಅಲ್ಲಿ ಪಡೆದುಕೊಂಡಾತೆ ಆರಡ ಬರಕೊಂದು ಬರಡಾತೆ ಅಂದು ಮೆಕ್ಲು ಮುಳಿತೇರೆ. ಹತ್ತು ಸ್ವಾಮಿ ವಾ ಮರ್ಲದ ತೀರ್ಮಾನವು 1974ನೇ ಇಸ್ವಿಡ್ ಭೂಮಸದ ಜಾರಿ ಆಪನಾಡೆ ಮುಟ್ಟ ಬಹುಸಂಖ್ಯಾತ ಜನಕ್ಕೆ ಮುಲ್ಪ ಭೂಮಿ ಹಕ್ಕೆ ಇದ್ದಾಂಡು ಅಕ್ಲು ಕೇಳಿದಾಕಿ ಭೂಮಾಲಕರು 100 ಎಕರೆ 20 ಎಕರೆ 1000 ಎಕರೆ ಇಪ್ಪನಾಗ್ಲೆ ಮಾತ್ರ ಅಕ್ಲು ಮಾತ್ರ ಸರ್ಕಾರಿ ಭೂಮಿಗಳ ಒಂದು ಕಂಟ್ರೋಲ್ ಜೋರ ಸಾಧ್ಯ ಹೊಂದಿತ್ತು. ಅಂಡ ಇನಿ 74 ದೇಶ ಮುಖ್ಯ ದಾಖಲೆ ಕೊಡ್ತು ಅಕ್ಲಿ ಮಜಾ ಇತ್ತು. ಅಂಡ ಇತ್ತ ತೂನಗ ಮೂಜಿ ತಲೆಮಾರು ಕೇಳ್ತೀರಿ ಓದಿ ಆಗ್ಲ ಹಕ್ಕು ಪತ್ರ ಇತ್ತು. ಒಂದೇ ಒಂಜಿ ಜನಕ್ಕೂ ಹಕ್ಕು ಪತ್ರ ಇದ್ದಿ ಪೂರ ಮೋಸನೇ ಮಲ್ತುನ. ಇನ್ನು ವಾ ನಮೂನೆದ ಮೋಸ ಅಂತ ಆಲೋಚನೆ ಮಲ್ಪೆ ಪಡ ಕೊರೆಯರ ಮನಸ್ಸಕ್ಲಾಗ ಇದ್ದಿ ಬೋರ್ಡ್ ಎಂಕ್ಲೈತೆ ಬಣ್ಣ 13ನೇ ಇಸ್ವಿಡ್ ಚಳವಳಿ ಅಂಡ್ ಎಂಕ್ಲದ ರೈತರ ಚಳವಳಿ ಅಂಡ್ ಎಂಕ್ಲೆಗೆ 2005ನೇ ಇಸ್ವಿ ಮುಟ್ಟ ಇಪ್ಪನ ವಾಸ ಇಪ್ಪನಾಕ್ಲೆ ಪೂರ ಹಕ್ಕು ಪತ್ರ ಕೊರಡು ಆ ಮೂಜಿ ತಲೆಮಾರದ ಎತ್ತಳ ಕೊಡು. ಆ ಪಿಲ್ಲ ಮಲ್ತ ಆ ಪಿಲ್ಲ ರಿಜೆಕ್ಟ್. ಕಡೆಗಪ್ಪ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆ ಬಿಜೆಪಿ ದಾಖಲ ಭಾಷಣ ಭಾಷಣ ಎಂಕ್ಲ ತಿದ್ದುಪಡಿ ಮಲ್ತು ಕೊರ್ಪ, ಅರಣ್ಯವಾಸಿಯ ಕೂಡ ಹಕ್ಕು ಪತ್ರ ಕೊರ್ಪ, ಕಸ್ತೂರಿ ರಂಗನ್ ದೆತ್ತು ಸುವೆಕ್ಕ ಅರಬ್ಬಿ ಸಮುದ್ರ ಅಡಕು ಅಂದು ಭಾರಿ ಖುಷಿ ಅಂಡ್ ನರೇಂದ್ರ ಮೋದಿ ತುಳು ಅಂತಾರ ಅವ್ರು ಹಿಂದೂಲೇನ ಉದ್ಧಾರಕ್ಕೆ ಅಬ್ಬ ಪೂರ ಇಪ್ಪ ಹಿಂದೂಲೆ ಸಾಧಾರಣ ರೈತರು ಪೂರ ಹಿಂದೂಲೆ. ಭಾರಿ ಖುಷಿ ಅಂಡ್ ನನ್ನ ಮೋದಿ ಬತ್ತಂಡ ಖಂಡಿತ ಮೂರೆಗಳ ಹಕ್ಕು ಪತ್ರ ಹಾಕೊಂಡು ಆ ತಿದ್ದುಪಡಿ ಮಲ್ಪೇರಂದು ಒತ್ತಿಯರಣ್ಣ ಒತ್ತಿಯರು ಪೂರಾ ಮೋದಿಗೆ ಒತ್ತಿಯರು. ಭಾರಿ ಖುಷಿಟ್ಟು ಅಧಿಕಾರ ಬತ್ತೇರು. ಬಕ್ಕ ಬಕ್ಕ ಹಿಂದೂಗಳ ಉದ್ಧಾರ ಮಾಡ್ತಂದುಲ್ಲೇರ. ಆ 2014 ಇನಿ ಮುಟ್ಟಲ ಹಿಂದೂಗಳ ಉದ್ಧಾರ ಮಾಡ್ತಂದುಲ್ಲೇರು. ಮೂರ್ಖರಾಯ ನಮ ಅರಣ್ಯವಾಸಿಗಳನ್ನು ಹಿಂದುಳಿದ ರೈತರಾಕ್ಲಿ ರೈತರು ಹಿಂದುಲತ್ತಾಗ್ಲೆಗೆ, ಆದಿವಾಸಿಗಳು ಹಿಂದುಲತ್ತಾಗ್ಲೆಗೆ, ಆ ಅರಣ್ಯ 25 40 ವರ್ಷ ವಾಸ ಇಪ್ಪಂಚಿನ ಏರ್ಲ ಹಿಂದುಲತ್ತ ಮಾತ್ರ ಅತ್ತಿ ಇಂಚಿಗಿಪ್ಪನ ಅಕ್ರಮ ಸಕ್ರಮ ಅರ್ತಿ ಕೊರ್ನಾಕ್ಲು ಅಕ್ಕುಲ ಹಿಂದುಲತ್ತ ಅಕ್ಲಿ ಹಿಂದೂ ಉದ್ಧಾರ ಮಾತ್ರ ಮಾಡ್ತೀನಿ. ಅಕ್ಲ ಕೊಡು ಯಾರು ಹಿಂದುಲು? ಕಾರ್ಪೊರೇಟ್ ಬಂಡವಾಳಶಾಹಿಲು ಮಾತ್ರ. ಅದಾನಿ, ಅಂಬಾನಿ, ಟಾಟಾ, ಬಿರ್ಲಾ ಈ ಅಧಿಕಾರದಾಗ ಅರ್ಥ ಮಾಡ್ಕೊಂಡು ಎಲ್ಲ ರಿಟೈರ್ಡ್ ಆಗಿ ನಿಕ್ಲ ಹಿಂದುಲತ್ತು, ತಹಸೀಲ್ದಾರ್ಲ ಹಿಂದುಲತ್ತು, ಪೊಲೀಸ್ ತಾಕ್ಲ ಹಿಂದುಲತ್ತು, ಅಕ್ಲಿ ಹಿಂದುಲು ಇಪ್ಪುನಕ್ಲಿ ಬಾಕಿ ಅದು ಬಿಡಿ. ಪಂಡ ಹಿಂದೂ ಉದ್ಧಾರ ಮಾಡ್ಕೊಳಕ್ಲ ವಿಷಯ ಬಂಡ ಭಯ ಬಂಟ ಅಕ್ಲಿ ಹಿಂದೂ ಉದ್ಧಾರ ಅಂತ ಪನ್ಪುನವೇ ಸುಳ್ಳು ಬಂಡದು. ರೈತರನ್ನ ರಕ್ಷಣೆ ಮಾಡ್ತಾರೆ ಗೊತ್ತಾಪುಂಡು. ಒಂಜಿ ರೈತಗ್ ಉದರ್ಗ್ ನ್ಯಾಯ ಕೊರಿಯರ್ ತೀರ್ಜಿ ಅಂಡ ರೈತರ ನೆಮ್ಮದಿ ಬದುಕರ ಬಲ್ಲಿ ಬಂದು ಬೇತೆ ಬೇತೆ ಸಮಸ್ಯೆಗಳನ್ನು ಕೊಂಡು ಪಾಡಬೇರು. ಒಂಜಿ ದಯಮಂಡ ನಮ್ಮ ರೈತರ ಪಾತ್ರರಲ್ಲಿ ಬಹುಲ ಪಾತ್ರರಲ್ಲಿ ಪಾತ್ರ ಸಮಸ್ಯೆ ಈಕಲೆಗೆ ಅರಣ್ಯ ಹಕ್ಕು ಪತ್ರ ದಿಕ್ಕೊಡು ಎಂತ ಸೈಪ್ನಾಡೆ ಮುಟ್ಟ ಎಂಕ ಅರಣ್ಯ ಇದು ಭೂಮಿ ಹಕ್ಕು ಪತ್ರ ದಿಕ್ಕಂದು ಬದುಕರ ಪುಜ್ಜಿ ಪಣಪಿನ ಬೇನಿದೆ ಬರ್ರವಲ್ಲಿ ಆ ಸೋಕುಡು ಸಕ್ಕರೆ ಬರ್ತೇವೆ. ಏ ಸೋಕುಡೆ ತುಲೆಣ್ಣ ನಿಕ್ಲೆಗೆ ಅನ್ಯಾಯ ಆತಂಡು. ಹಿಂದೂ ಧರ್ಮದ ಪುಟ್ಟ ನಿಕ್ಲೆಗೆ ಈ ದೇಶದ ಬದುಕ ಅವಕಾಶ ಐತಿ. ನಿಕ್ಲೆ ಹಕ್ಕು ಪತ್ರ ಕೊರ್ಪು ಕರಿರಾಪುಜಿ, ನಿಕ್ಲೆ ಅವು ಕೊರ್ರಾಪುಜಿ. ದಾಯ್ ಯಾರ್ಲ ಬಿಡು ಪೂಜಾ ಬೇರೆ ಮುಸ್ಲಿಮರು ಬಿಡು ಪೂಜೆರಿಗೆ ಹೆಂಗ್ ಗೊತ್ತುಜಿ? ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮುಸ್ಲಿಮರನ್ನು ಹೆಂಗ್ ಗೊತ್ತಿಜ್ಜಿ? ಕೊರನಾರ್ ಹಕ್ಕು ಪತ್ರ ತಿದ್ದುಪಡಿ ಮಲ್ಪನಾರ್, ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ಮಲ್ಪನಾರ್. ಮುಲ್ಪ ಮುಖ್ಯಮಂತ್ರಿ ಹೆಂಗ್ ಗೊತ್ತುಜಿ? ಮುಸ್ಲಿಮರ ಕ್ರಿಶ್ಚಿಯನರ ಹೆಂಗ್ ಗೊತ್ತು? ಅಂದ್ರೆ ಇತ್ತೆ ಹಕ್ಕು ಪತ್ರ ಕೊರನಾಕ್ಲಿ ಸರ್ಕಾರಗಳು ಮೆಕ್ಲ ಪಕ್ಕ ಯಾರು ಮನ್ಪುನ ಹಿಂದೂಲು ಒಂದು ಇತ್ತೆ ಹಿಂದೂಲಾಗಿ ತೊಂದರೆ ಎರಡು ತೋಟ ಅನ್ಯ ಧರ್ಮೀಯರ ಮಣಪೇರು. ಎಂಕ್ಲೆಗೆ ಹಕ್ಕು ಪತ್ರ ದಿಕ್ಕನ್ನ ಸಮಸ್ಯೆ ಯಾರು ಕೊರನ್ನ? ವಾ ಧರ್ಮದಾಕ್ಲು, ವಾ ಧರ್ಮದಾಕ್ಲು? ಪ್ರಧಾನಮಂತ್ರಿ ನರೇಂದ್ರ ಮೋದಿಯರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯರೇ, ಅದು ಬಿಜೆಪಿ ದಾಖಲೆ ಮಾಡೋದು ಮಾತ್ರ. ಅದು ವಾ ಧರ್ಮದಾಕ್ಲು ಪ್ರಧಾನಮಂತ್ರಿ ಅಕ್ಲೆ ಲೆಕ್ಕಡು ಹಿಂದೂ ಹತ್ತು ಒಂಜು ಅರಣ್ಯಕಾಯಿ ಸುತ್ತುವರಿ ಮಲ್ಪುಜೇರು, ಕಸ್ತೂರಂಗನವರೆ ಜಾರಿ ಮಲ್ತೊಂದುಲ್ಲೇರು, ರೈತರಿಗೆ ದಾಳಿ ಮಲ್ತೊಂದುಲ್ಲೇರು, ರೈತರಿಗೆ ಸಮಸ್ಯೆ ಕೊರೊಂದುಲ್ಲೇರು. ರೈತರಿಗೆ ಸಮಸ್ಯೆ ಕೊರ್ಪುನ ಐಟ್ ಹಿಂದುಳಿಗೆ ಪೂರ ಮುಸ್ಲಿಮರಿಗೆ ಅಂಚದ ಎಂಗ್ಲೆ ಡೌಟ್ ಬರ್ಪುಂಡತ್ತ ದಾಯಿ ಮಂತಿದ್ದೆ. ಈತ ಮಾನ್ ಸಮಸ್ಯೆ ಉಂಟು. 17 ಎಕರೆ ಬಂಡೇರು ಎಂಚಿನ 2017ನೇ ಇಸ್ವಿಟ್ 17 ಲಕ್ಷ ಅಥವಾ 19ನೇ ಇಸ್ವಿಟ್ 17 ಲಕ್ಷ ಟನ್ ಬಜ್ಜೈ ಪಿದ ಎತ್ತುಕೊಂಡ್ರೆ ಪರ್ಮಿಷನ್ ಕೊಡಿಯರು. ಏರು ನಮ್ಮ ಅಜ್ಜಿಯರು ನರೇಂದ್ರ ಮೋದಿಯರು. ಅರ್ನ ಅಜ್ಜಿ ಮಾಡ್ರ ಅಲ್ಲಿಗೆ ಅವ್ರಿಗೆ ಒಂದು ವರ್ಷ ಕಮ್ಮಿ ಆಗ್ತಿರುತ್ತೆ ಮತ್ತೆ ಮಂತ್ರಿ ಮಟ್ಟ ಬುಡಾಡ ಹಾಕೊಂಡು. ಆ ನರೇಂದ್ರ ಮೋದಿಯರು ಅಡಿಕೆ ಆಮದು ಮಲ್ತೇರು. ಅಡಿಕೆ ಆಮದು ಮಲ್ತದು ಕೇಣ್ಣಾಗ ಮಾಡ್ಪೇರು ಏರಿಗೆ ಪೂರ ಅಕ್ರಮ ಸಕ್ರಮ ಹಕ್ಕು ಹತ್ರ ಕೊಡ್ತೀರತ್ತ ರಾಜ್ಯ ಸರ್ಕಾರ. ಓಕೆ, ನಿಕ್ಲೆ ದಾಯಿ ಮಂಡ್ಯ ಇಚ್ಚ ನಿಕ್ಲೆ ರೆಕಾರ್ಡ್ ನಿಕ್ಲೆ ಅದೆಲ್ಲ ನಿಕ್ಲೆ ಉಳ್ದು ಓಡಾಪಡತ್ತ ಅಂದು ಸ್ವಾಮಿ ನರೇಂದ್ರ ಮೋದಿಯರೇ ಹಕ್ಕು ಹತ್ರ ಕೊರನೆ ಇರು ನಿಕ್ಲೆ ಸರ್ಕಾರ ಪುನಃ ಯಡಿಯೂರಪ್ಪ ಬಸವರಾಜ ಬೊಮ್ಮಾಯಿ ಅತ್ತೆ ಹಾ ಸಿದ್ದರಾಮಯ್ಯ ಬತ್ತಾತನ ಮೊನ್ನೆ ಓಟ್ ಲೋಕಸಭೆ ಓಟ್ ಆನಾಗ ಅಂಚ ಅದಾದಿ ಪೋಡು ಕಾಂಗ್ರೆಸ್ ಸರ್ಕಾರ ಕೊರ್ಪುಜಿ. ಸರಿ, ವಾ ಸರ್ಕಾರ ಕೊರ್ಜಿ ಪಡು. ಇನ್ನು 17 ಲಕ್ಷ ಟನ್ ಬಜ್ಜೆ ಬಿದಾರ್ದು ಕೊಡ್ತಾರೆ. ಅಣ್ಣ ನಮ್ಮ ಐನು ವಿರುದ್ಧ ಪಾತೇರಿಯನ ಏರಾಳ ಐನು ವಿರುದ್ಧ ಪಾತೇರಿಯರ ಒಂಜಿ ಕತೆ ಇತ್ತು ಪಂಡಿತ ಮುಗಿತು. ಎಂಚಿನ ಬಂಡ ಕಾಡದ ರಾಜ ಯಾರು? ಕಾಡದ ರಾಜ ಸಿಂಹದು ಮಾಸೈ ನೋಡು ನಾಂಡಿಗೆ ಮಾಸೈ ನೋಡು ಅವು ಇಡೀ ತುಕ್ಕೊಡು ಇಡೀ ಮಾಸೈ ನೋಡು ಇಡೀ ಮಾಸೈ ನೋಡು ಅಂತ ಪತ್ರ ಪಾರಬ್ಬೆ ಆಗ್ತದೆ ಪ್ರೀತಿ ಒಬ್ಬನ ಐಕ್ ನರಿಟ ಒಂಡೆ ಹೋತೊಂದು ಪಾರದ ಮಾಸ ಒಂದಾನು ಕತ್ತರಿ ಒಂಡೆ ಓಲವು ಮಾಸ ಇತ್ತು ನಾನು ಪಜ್ಜಿ ಪಜ್ಜಿ ದೇವರು ಅಂಚೊಂಜಿ ಕತ್ತಡ ಬೊತ್ತು ಒಂದು ನಿಗಿದ್ದೆ ನಮ್ಮ ನಿಕ್ಕೊಂಜಿ ಭಾರಿ ಅಂತ ಅವಕಾಶ ನಿನ್ನ ರಾಜ ಮಲ್ಪೆಗೆ ನನ ನನ್ನ ಸಿಂಹದ ಪ್ರಾಯ ಅಂಡಿಗೆ ಪರಬ್ಬೆ ಅಂಡಿ ನನ ಒಂಜಿ ಕತ್ತನ ಸಿಂಹಾಸನ ಫುಲ್ಲಾದ ಆಡಳಿತ ತೂಡಾರಿಗೆ ಭಾರಿ ಆಸೆ. ನಿಕ್ಕೊಂಜಿ ಅವಕಾಶ ಬಲ ಅಂದ ಸಿಂಹಾಸನ ಗುಳ್ಳಾದರ ಅವ್ನು ಭಾರಿ ಖುಷಿ ಬರ್ತದೆ ಬತ್ತಿ ಉಳ್ಳ ರಟ್ಟಿ ಕೆಬಿದೆಲ್ಲ ಕಷ್ಟು ಪರಬೆ ಇಂದು ಅಯ್ಯೋ ಊರು ಏನು ಬಂತು ಬರ್ತದೆ ಒಂದೇ ನನಗೆ ಈ ಥರ ಅನ್ಯಾಯ ಮಲ್ಪುನ ಏನು ಪೂಜೆ ಪಟ್ಟದ ಗುಣಾಡೆ ಪೋಂಡ ರಟ್ಟಿ ಕೆಬಿಲ ಎತ್ತರ ಒಂದೊಂದು ಇನ್ನು ನಾನು ಇಕ್ಕೆ ಕತ್ತೆ ಅಂತ ಈಗ ಮಂಡೆ ಸಂಬಂಧ ತರಟಿ ಕ್ರೀಡೆ ದೀಪನ ಎಂಚ ಕೆಬಿ ಇತ್ತಂಡ ಐಕ್ ಪರಬೆ ಇನ್ನ ಕೆಬಿಯಿಂದ ಎತ್ತನ ಏಳತ್ತ ಕಿರೀಟ ಅಂತ ಅಚ್ಚನ ನಿನ್ನ ಬೋದಳೆ ಅನ್ನೋ ಹೊಕ್ಕನ ಬರ ವಾಪಸ್ ಬರ್ತದೆ. ವಾಪಸ್ ಬರ್ತೀವಿ ಶಿವದಾತ ಸುರುಕು ಐನ ಬೀಲ ತಿಂತದೆ. ಬೀಲ ತಿಂದಂಡು ಹರಿಯ ಉರಿ ಅಂತ ಬಲ್ತಿ ಕಟ್ಟ ಹೊಡಿತದೆ. ನೇರಿ ನಾರಿ ನಾಡೆ ಬರ್ತದೆ. ಈಗ ನನ್ನ ಚೂರ್ಲ ಬುದ್ಧಿ ಇತ್ತು ಈ ಕತ್ತೆ ಕತ್ತೆ ಇನ್ನ ತರಕ್ಕೆ ಮೆದುಳೇ ಇದ್ದ ಅಂದು ಬೀಲ ಇತ್ತು ನೆಂಚೆ ಕುಳ್ಳುವ ಸಿಂಹಾಸನೋಡು ಐಗೆ ಬೀಲ ಕಟ್ಟುವ ಅಂತ ಬರ ವಾಪಸ್ ಬಂದು ವಾಪಸ್ ಬೋತು ತೆಕ್ಕಿಲ ಬತ್ತು ಪೂರ ಸೋಮವಾರ ಅಂಡ್ ಕಡೆ ನರಿ ಜ್ವಲ ನರಿ ನಿಲೆತ್ತುಂಡು ಪೂರ ಮಾಸ ಪೂರ ಸರಿ ಮಾಡ್ಕೊಂಡು ಹೋಗೋಣ. ಚರ್ಮ ಊರು ದೆಪ್ಪಡೆ ಪೂರ ಕರ್ಕೊಂಡು ನರಿ ಕೊಂಡು ನರಿ ಪೋತ್ ಪದ ಬರ್ತದೆ. ಪದ ಬಂದಾಗ ನರಿ ಉಂಡು, ಮೆದುಳು ಉಂಡು. ರಾಜ ನೀರಿಗೆ ಹತ್ರ ಗೊತ್ತಾಗುಜ ಕತ್ತೆಗೆ ಮೆದುಳುಂಡ? ಮೆದುಳು ಇತ್ತಿನ ಬರ್ಪುಣ ನೀರು ನಾಡಿಗೆ ಕೆಬಿ ಉಚ್ಚಾಣೆ ಬಲಿ ಪೂಜ. ಮೆದುಳು ಇತ್ತಿನ ಈರು ಪಟ್ಟ ಕೊರ್ಪಣ ಬರುವ ಮೆದುಳೇ ಇತ್ತಿ. ಅವೇ ನಮ್ಮ ಕೋಮುವಾದಿಲೆಗ್ ಮತಾಂಧರಿಗೆ ಮೆದುಳೇ ಇತ್ತಿ. ಮೆದುಳು ಇತ್ತಿನ ಅಕ್ಲು ಓಟು ಕೊಡ್ತೀರ ವಾಪಸ್? ಬಜ್ಜೆದ ಅಕ್ಲು ಓಟು ಕೊಡ್ತೀರ? 17 ಲಕ್ಷ ಟನ್ ಅಂತ ಬರೋದು ಕೊಡು ಬಂದಾಗ ಐಕೇ ಓಟು ಕೊಡ್ತಾರೆ ಬಂಡ ಸತ್ಯಲ ಬುದ್ಧಿ ಮಕ್ಕಳಿಗೆ, ಏರಿಗೆ ಕೋಮುವಾದಿಲೆಗೆ. ಅವೇ ಮೋದಿ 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 ಪಂಪರತ್ತ ಇನ್ನೇನು ಸತ್ಯರ ಜಾಸ್ತಿ ಬುದ್ಧಿ ಉಂಡೆ ಮಕ್ಕಳಿಗೆ. ಮೆದುಳೇ ಐತಿ. ನಂಗೆ ಅರ್ಥ ಅವಡು ರೈತ ಸಂಘದ ಲಕ್ಕದು ಬರಡು, ನಮ್ಮ ನಾಡ ಮೆದುಳು ಬೋಡು, ಮೋದಿ ಮಾತ ಅನ್ಯಾಯ ಗೊತ್ತಾವಡು. 17 ಲಕ್ಷ ಅಡಿಕೆ ಆಮದು ಮಾತ್ರ ಅತ್ತ ಇತ್ತ ವಾಪಸ್ ಶ್ರೀಲಂಕಾ ದ್ವಾರ ಶ್ರೀಲಂಕಾ ಬಚ್ಚಿ ಇಂದು ವಾಪಸ್ ಹೆಚ್ಚಿನ ಪತ್ತೆಯನ್ನು ಕರೆದು ಸಿಕ್ಕಿಂದು ಲೆಕ್ಕ ಬುದ್ಧಿ. ನಮ್ಮ ಧರ್ಮ ಧರ್ಮ ಬಣದುಲ್ಲ ಪುರಾಣಿ ನಾವು ಕಾಡು ರಕ್ಷಣೆ ಮಲ್ಪನಾಕ್ ನಮ್ಮ MLA ಉಳ್ಳೇರು, ಶಾಸಕರು ಬೇರೆ ಏತ್ ಸೋಕಡೆ ಭಾಷಣ ಮಲ್ಪರೆ ಗೊತ್ತುಂಡ? ಹಿಂದೂಗಳಿಗೆ ಒಂಜಿ ಅನ್ಯಾಯ ಬಿಡ, ಹಿಂದೂ ದೇವಸ್ಥಾನ ರಕ್ಷಣೆ ಮಲ್ಪೆ, ಹಿಂದೂ ದೇವರಿಗೆ ಅನ್ಯಾಯ ಬಿಡ, ದೇವರ ನಮ್ಮಲ್ಲ. ಹಿಂದೂ ದೇವರಿಗೆ ಅನ್ಯಾಯ ಬಿಡ್ಪುಜಿ, ಅಕ್ಕಳ ರಕ್ಷಣೆ ಮಲ್ಪರ ಬಳಕೆ ಇಪ್ಪುನ. ಹಿಂದೂಗಳಿಗೆ ಅನ್ಯಾಯ ಬಿಡ್ಪುಜಿ, ಅಕ್ಕಳ ರಕ್ಷಣೆ ಮಲ್ಪರ ಇಪ್ಪುನ. ಹಕ್ಕು ಮಾತ್ರ ಗೊರ್ಪುಜಾರದ ಹಂಗೆ ಹಿಂದೂಗಳಿಗೆ ಅದನ್ನ ಬೇಕತ್ತೆ. ಹಿಂದೂ ಧರ್ಮ ರಕ್ಷಣೆ ಮಲ್ಪ ಪೋತು ಪೋತು ಮುರಾಣಿ ವಿಧಾನಸೌಧರ ಪೋತೇರಿ. ಎಂಕ್ಲೆಗೆ ಗಣಪತಿ ದೇವರನ ಉಪದ್ರವ ಒಂದುಂಡು. ಆ ಗಣಪತಿ ದೇವರಿಗೆ ಗುಡ್ಡು ಬಾಡುಡು. ಆನೆನು ನಮ್ಮ ಗಣಪತಿ ದೇವರನ್ನು ಕೂತಾಕ ತೂಪುನತ್ತ. ಈ ಆನೆಗೆ ಗುಂಡು ಬಾರ ಪರ್ಮಿಷನ್ ಕೇಳ್ಪೇರು. ಬೇಗ ಹಕ್ಕು ಹತ್ರ ಕೊಡ್ತೇನೆ ನಾಳಾಯ್ತು ನಾಳೆ ಜತ್ತು ಹೋಗ್ತಾರೆ ಅವಡಿದ್ದೇರಿ. ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ಅಪ್ಪುಜಿ ಮೋದಿಯರ ಇದನ್ನ ಕೇಂದ್ರ ಸರ್ಕಾರ ಆವಡು ಮಾಡಿದ ಮೋದಿ ಮಾಡೋದಾದ್ರೆ ಧೈರ್ಯ ಐತಿ. ಅವು ಐತಿ. ವಿದೇಶ ಹೋಟೆಲ್ ಪುಡ್ಸೋತಿದ್ಯ ಐಕ್ ಬೋರ್ಚಿ ಆರು ಬಿಜೆಪಿ ದಾಖಲೆ ಅಕ್ಲೆ ಬಿಜೆಪಿ ದಾಖಲೆ ಅಕ್ಲೆ ಮೋಸ ನಿಮಗೆ ಬಡರ ಪಡ ಬೋರ್ಚಿ ಬಡರ್ಚಿ ಅವ ಎಂಕ್ಲ ಮಾಡ್ಕೊ. ರಾಜ್ಯ ಸರ್ಕಾರ ನಿಕ್ಲೆ ನಾವ ಅತ್ತ ಅತ್ತ ಕಾಂಗ್ರೆಸ್ ಅತ್ತ ಅವಳಾಡ ಬಂಟಲೆತ್ತ ಅಕ್ರಮ ಜಾರಿ ಅವಡೊಂದು ನಂತರ ನಿಕ್ಲೆ ನಿಕ್ಲೆ ಆನೆ ಕೆರಿಯರ ಪರ್ಮಿಷನ್ ಕೊಡ್ಲೆ. ಮೂಳು ಪೆತ್ತನ ಕರ್ನ ಬೊಬ್ಬೆ ಆಡಬೇರು ಬೊಕ ಆನೆಗರ್ನ ಪ್ರತಿಯೊಂದು ಇರ್ತಾರೆ. ಆನೆಲ್ಲ ದೇವರಿಗೆ ಭಾವ ದೇವಸ್ಥಾನ ಇಜ್ಜನ್ನ ಪ್ರತಿಯೊಂದು ಜಾತ್ರೆ ಸಮಾರಂಭ ನಮ್ಮ ಆನೆ ದೀಪ ಆನೆ ಇದೆ. ಆನೆನೇ ಕೆರಡು ಪಂಟ ಪೂಂಜರ ಈ ದೇವರನ್ನೇ ಕೆರಿಯರ ಪಿದಾಡ್ತಾರ ನಾಂಡ ಈ ರೈತರನ್ನು ಬಿಡುವಾರ?
ಬಿಡುವರ ಅವೇ ಕಾರಣ ಇರು ಸಿಟ್ಟಿಗೆ ದೀಪುಜ ಸಿಟ್ಟಿಗೆ ದೀಪ ಇರಿ ತಾಕತ್ತು ಬೋರ್ಡ್ ಭಲೆ ಕಾಂಗ್ರೆಸ್ ಸರ್ಕಾರ ಅಡಿಟ್ಟು ಇರು ಹಕ್ಕು ಪತ್ರ ಕೊರಿಯರ್ಪ ತುಂಬ ಹೊಸದ ಬಂಗೇರು ಕೊರ್ಪ ಇತ್ತಿರು ಆ ಸರ್ಕಾರ ಇತ್ತಿಲ್ಲ ಈರೆ ಪೂಜಿ ತಿರ್ಗಾ ಬೆಟ್ಟು ಇದ್ಯಾ ಪಂಡ ಇರ ಕರೆಕ್ಟು ದೇವರನ್ನ ಕೆರ್ತಾಂಡು ನನ್ನ ದೇವರ ನಂಬೋದಿತ್ತ ಜನಕ್ಕಳು ಎಂಚ ಕೆರ್ಪ ಅಂತ ಯೋಚನೆ ಆದಿತ್ತು. ದೇವರ ಕೆರಿಯರ್ ಪರ್ಮಿಷನ್ ಕೊಡು, ಎಂಕ್ಲಾಗಿರ ಪರ್ಮಿಷನ್ ಕೊಡ್ತೀರಿ, ಇದಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ ಓಟು ಕೊಡು. ಈ ರೀತಿ ಇನಿ ಭಾರಿ ಮಲ್ಲ ರೀತಿಯ ಅನ್ಯಾಯ ಮಾಡ್ಕೊಂಡು ಉಲ್ಲಾರ ಪಂಪುನ ವಿಷಯ. ಪ್ಲಾಟಿಂಗ್ the ಕೇಳಲೆ, ಪ್ಲಾಟಿಂಗ್ ಹಂಚಿಕೊರ್ಲೆ ಸರ್ವೆ ರೈತಿ ಸ್ವಾಮಿ, ಸರ್ವೆ ರೈತಿ ಎಂಕ್ಲೆ ಗೊತ್ತುಂಡು. ಎಂಕ್ಲೆಗೆ ಬೇಲೆನೇ ಐತಿ ಮುಲ್ಪ ಜವನೇರೆ ಕಲ್ತಾಕ್ಲೆ ಬೇಲೆ ಕೊರ್ಲೆ ಸ್ವಾಮಿ. ಈ ಬುದ್ಧಿ ಜನ ತಾಲೂಕು ಉಡಾಯಿನಾಗ್ಲೆ ಬಿದೆ ಬಾರ್ದು ಹೊಸ ಜನಕ್ಲೆ ಬಾಡ್ಲೆ ದೇವಂಡ ಭೂಮಿದ ಮೇಲೆ ಮಲ್ಪಿದಾರ ಸರ್ಕಾರ ಬಿಡ್ಪುಜಿ ಭೂಮಿಯ ಮೇಲೆ ಮಲ್ಪರ ಬೇತೆಜ್ಜೋ ಬೇಲೆ ಮಲ್ತೊಂದು ಇಪ್ಪೇರು. ಒಂಜಿ ವೇಳೆ 91 ದೇಶ ನಿರಂತರವಾದ ರೈತರನ ಭೂಮಿನ ಬೇಲೆನೆ ಬೇಕು ಮಾತಿರ್ನಾಕ ಇನ್ನು ಒರಿಯಾಗ್ಲ ಹಕ್ಕು ಬಾಕಿ ಆತ್ವ ಭೂಮಿಯ ಬೆಲೆ ಮಲ್ಪುಜಿ. ಎರಡ್ದವರ ನನೊಂಜಿ ಉಂಟು ಬೇರೆ ಬಂಡೇರು ಲಕ್ಷ್ಮಣ ಪಾತಿರ್ನಾಗ ಕೋರ್ಟ್ ಒಂಜಿ ಆದೇಶ ಅಂಡನಂತ ಕೋರ್ಟ್ ಪಾಲ್ ಪಟ್ಟಿ ಲಡಾಯಿ ಆಪುಂಡು ಅಣ್ಣೆ ಮಿಗ್ಗಿ ನಾಕ್ಲೆ ಪೂರ ಕೋರ್ಟ್ ಆದೇಶ ಪಾಲ್ ಆಪುಂಡು. ಕೋರ್ಟ್ ಆದೇಶ ಉಲ್ಲಂಘನೆ ಮಲ್ಪುರ ಕಂದಾಯ ಇಲಾಖೆ ಹೋಗ್ಪುಂಡು ಬೇಕು ವಾ ನಮೂನೆ ಸಂವಿಧಾನ ರಕ್ಷಕರು ನ್ಯಾಯಾಂಗನು ಕಾರ್ಯಾಂಗ ವಿರೋಧ ಮಲ್ಪುಂಡಂಟ ನ್ಯಾಯಾಂಗ ಉಲ್ಲಂಘನೆ. ಕೋರ್ಟ್ ಪಾಲ ಪಾಲ ಆದೇಶ ಆಪುಂಡು ಪಾಲು ಮಲ್ತ ಲಕ್ಷ ಆಪುಂಡು ಅಲ್ಪ ಐದು ಕೊರ್ಲೆ ಬಂಡ ಆಹಾ ಅವಾಬು ಅವು ಪ್ಲಾಟಿಂಗ್ ಬೇಕು ನಾವು ಗೊತ್ತದ ಇದು ಸ್ವಾಮಿ ನ್ಯಾಯಾಲಯ ಓಕೆ ಏರೆಗೆ ನ್ಯಾಯಾಲಯ ಕೋರ್ಟ್ ಏರೆಗೆ ನಿಕ್ಲು ಕೋರ್ಟ್ ಇಂಚ ಮಲ್ಪೊಳಿ ಎಂಕ್ಲಿಗೆ ಮಾತ್ರ 94 ಸಿಗು ಬೋಲೆ 94 ಅದೇ 94 ಸಿಡು ಎಂಕೆನ್ನ ಇನಿ ಹಕ್ಕು ಪತ್ರ ಕೊಯ್ಯಾರ ಏಕೆ ಕಷ್ಟ ಉಂಟ. ಈ ಭೂಮಿದು ಪುಟ್ಟುದು ಒಂದು ಇಲ್ಲದ ಹಕ್ಕು ಪತ್ರ ಪಡೆಯೋಡಲ್ಲ ಹಿಂಗ ಹಕ್ಕಿದ್ಯಾ ಅವನ್ ಎಂಕ್ಲೆ ಹಕ್ಕು ಕೊರ್ರಾಪಿದ್ಯಾ ನಿಕ್ಲೆ ಪೋ ತೂಂಡ ಈ ದಾಯಗ್ ಪೂರ ತುಲೆ ಅಣ್ಣ ನಿಕ್ಲು ಕೊರ್ಪೋರ ಯಾರಿಗೆ ಇತ್ನಾಯ ಒಣಗೊರ್ಪರ ಅಣ್ಣ ಒಂಜಿ ಗಾದೆ ಉಂಡು ಎಂಕ್ಲೆ ಕೋರ್ಟುಡು 100 ಅಪರಾಧಿಗಳಿಗೆ ಶಿಕ್ಷೆ ಆಯ್ತಲ್ಲ ಪೊಲೀಸ್ ಹಾಕಲ್ಲ ಉಂಟು 100 ಅಪರಾಧಿಗಳಿಗೆ ಶಿಕ್ಷೆ ಆಯ್ತಲ್ಲ ಮಲ್ಲೆತ್ತು ಒಂಜೇ ಒಂದು ನಿರಪರಾಧಿ ಶಿಕ್ಷೆ ಯಾರು ಅಲ್ಲಿ ಅಪರಾಧಿ ಬಿಡ್ದು ಓಡಲಾಟಿತ್ತು. ಅಂಚ ಒಂಜಿ 100 ಜನ ಅನಗತ್ಯ ದಾಖಲೆಗೆ ಇದು ಹಕ್ಕು ಮಾತ್ರ ಕೊರಡೆಲ್ಲ ಮಲ್ಲೆತ್ತು ಸಯ್ಯಾಡು ಲಂಚ ತಂತೋರು ಒಂಜಿ ಬಿಡಿ. ಆಂಡ ಒಂಜೇ ಒಂಜಿ ಅಗತ್ಯ ಇಪ್ಪುನಂಚೆ ಜನಕ್ಕಳಿಗೆ ಹಕ್ಕು ಮಾತ್ರ ಬಾಕಿಯಾರು ಬಲ್ಯತ್ತೆ. ಅಂಡ ಇನ್ನು ಬಗ್ಗೆ ನಿಕ್ಲು ಯೋಚನೆ ಮಲ್ಪುಜಾರು ಐದವರ ಇನಿ ನಾವು ಈ ಸಂದರ್ಭದ ಪಾತ್ರ ಇತ್ತೆ ನಂಗೆ ನಮ್ಮ ಬದುಕದ ಪ್ರಶ್ನೆ ಬಂದಾಗ ನಮ್ಮ ಈ ರಾಜಿ ಇತ್ತಿ ಕಸ್ತೂರಂಗನ ವರದಿನ ಬೇತೆ ಇದು ಇತ್ತೇರು ಅಲ್ಲ ಮಲೆನಾಡು ಅಭಿವೃದ್ಧಿ ವೇದಿಕೆ ಎಂದು ಆರು ಓಪನ್ ಅದು ಮಾಡ್ಪೇರು ನಾನು ಬಿಜೆಪಿದ ಏನು ಆರು ವಿರೋಧ ಮಲ್ಪೇರಂದ ಏನು ಬೋತು ಸಭೆ ದಯ ಬಾಪುಜಿ ಅಕ್ಕಲು ಬಿಜೆಪಿ RSS ಮುಖವಾಣಿಯವು ಇನಿ ಏನು ವಿರೋಧ ನಾಟಕ ಮಾಡ್ತಿದ್ದೀನಿ ಆ ನರೇಂದ್ರ ಮೋದಿ ಮೂಲಕ ಕಸ್ತೂರಿ ಒಂದೊಂದು ವರದಿ ಜಾರಿ ಮಲ್ಪಾಯರ ಇನಿ RSS ಬಿದಾಡ್ತದೆ. ಐಕ್ ಮಲೆನಾಡು ಹಿತರಕ್ಷಣೆ ವೇದಿಕೆ ಅಂತೇಳಿ ರೈತರ ಭೂಪ ಪಾಪ ಹೋತರು ನಂಬುದೇರು ಹಾ, ಕತ್ತೆ ನಂಬಲಿಕ್ಕೆ ಕತ್ತೆ ನಂಬುಡ ನರಿನ ಮಾತೇನು. ಈ ನರಿನ ಪಾತ್ರ ನಮ್ಮದು ಕತ್ತೆ ಕಳೆ ಉಂಟು, ಪೂರ ಜೀವನ ಕಳೆ ಉಂಟು. ಅವೇ ರೀತಿ ರೈತರು RSS ಪಾತ್ರ ನಂಬಂತು ಪೂರ ಪಿರೋಡು ಒಂದಿಲ್ಲ. ಏನ ಪಿರೋಡು? ಮಲೆನಾಡು ಹಿತರಕ್ಷಣಾ ವೇದಿಕೆದ ಪಿರೋಡು. ಅವು RSS ಕುತಂತ್ರ ಬಂದು ಏರಿಗಳ ಅರ್ಥ ಅದು. ಅರ್ಥ ಆನಾಗ ಪೂರ ಕಳೆವಣ್ ಪೇರು ಕತ್ತಿದ ಜೀವ ಒಯ್ಲೆಕ್ಕ ಮೆಕ್ಲ ಜೀವ ಕಳೆವಣ್ ಪೇರು ಅಂತ ವಿಚಾರನು ನಮ್ಮ ಅಂತ ಅರ್ಥ ಮಾಡ್ಕೊಂಡು ಐದವರ ನಮ್ಮ ಈ ಒಂಜಿ ರೈತರ ಚಳವಳಿ ಮೂಡಿ ಉಂತುಚಿ ಶುರು ಮಾಡ್ತದ. ಖಂಡಿತಗಳ ಈ ತಾಲೂಕು ಕಚೇರಿ ಉಳ ಇಪ್ಪದಂತೆ ಸಾವಿರ ಸಾವಿರ ಅಕ್ರಮ ಸಕ್ರಮ ಅರ್ಜಿಲೆಗ್ ಜೀವ ಕೊರತೆ ಎಂಗ್ಲ ಉಂತಾಪನ ಎಂಗ್ಲ ಅನಿರ್ದಿಷ್ಟ ಹೋರಾಟ ಮಾಡ್ಕೊಡ್ತಾ ಇರು. ಶುರು ಮಾಡ್ತಾ ಹೋರಾಟ ಪ್ರತಿಭಟನೆ ಒಂಜೋ ರಡ್ಡು ಸಾರಿ ತೊಂದರೆ ಪಾಪ ಇಲ್ಲ ಅಂದು ಒಂದ್ ಸತಿ, ರಡ್ಡು ಸತಿ, ಮೂರ್ ಸತಿ ಹೋರಾಟ ಮಲ್ಪ ಒಕ್ಕಲ ದಿಕ್ಕು ಬಗ್ಗಿ ಸೇರಿದಂತ ಸರ್ಕಾರ ಎಂಜೋಡ್ಸಿ ಇಡೀ ದೇಶ ಸಾಕುವ ತಾಕತ್ತಿಪ್ಪಂಚ ಈ ರೈತರು ಮೂಳು ಕುಳ್ಳುಂಡ ಲಕ್ಕು ಚೇರಿ ಪಣಪದ ನರೇಂದ್ರ ಮೋದಿಗೆ ಬೆಚ್ಚ ಬುಟ್ಟಾಯ್ತ ವಿಭಾಗ ಎಂಕ್ಲ ಒಂದು ವರ್ಷ ಕುಳ್ಳುಂಡ ಲಕ್ಕದ ಬೋತುಜ. ಅವೇ ರೀತಿ ತಾಲೂಕು ಆಫೀಸ್ ಎದುರು ಎಂಕ್ಲ ಕುಳ್ಳುನ ದಿನ ಮುಟ್ಟವರು ಆಯ್ನಾದು ಬೇಗ ಶಾಸಕರು ಅಕ್ರಮ ಸಕ್ರಮ ಮೂಲಕ ವ್ಯವಸ್ಥೆ ಮಲ್ಪಡ. ಕೇಂದ್ರ ಸರ್ಕಾರ ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ಕೊಂಡಡ. ಆ ಕಸ್ತೂರಿ ರಂಗನ ವರದಿನ ಅರಬ್ಬಿ ಸಮುದ್ರ ಗಲಕಡೆ ಮನ್ಪ ವಿಚಾರ ಬಂದದ್ದು. ನನ್ನ ಪಾತ್ರ ಮುಗಿತು. ನಮಸ್ಕಾರ.